ಅದಕ್ಕೆ ಸಣ್ಣಗಾಗ್ಬಿಟ್ಟಿದೆ. ಆಮೇಲೆ ನೋಡಿ ಈಗ 3 ವರ್ಷದಕ್ಕೆ ಮೇಲೆ ನೋಡಿ ದಪ್ಪ ಆಗ್ತದೆ ತಿರ್ಗ. ನಾವು ಸ್ವಲ್ಪ ಸಾವಯವ ಇವೆಲ್ಲ ಗೊಬ್ಬರ ಕೊಟ್ಟ ಮೇಲೆ ಅದರಿಂದ ನೋಡಿ ಇಲ್ಲಿ ಹೆಚ್ಚು ಕಡಿಮೆ ಒಂದು ಮರಕ್ಕೆ 2000 ಮೇಲೆ ಸಿಗ್ತಾ ಇದೆ ಎಳ್ನೀರಿಂದ ಈಗ. ಹಾಂ ನೋಡಿ, ಹಾಂ ಎಲ್ಲ ಮರಗಳು ಅಷ್ಟೇ.
ಬಿಟ್ಟಿದೆ ಮೇಲ್ಗಡೆ ಹೋಗಿ.
ಮುಗಿದೋಗ ಅಂತಕ್ಕೆ ಬಂದಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ,
ಇದು
ಈ ಒಂದು ಸಣ್ಣದಿಂದ ತಿರ್ಗಾ ಮೇಲೆ ದಪ್ಪ ಆಗಿ ಮೇಲ್ಗಡೆ ಹೋಗಿ ಫಲ ಬಿಡ್ತಾ ಇದೆ.
ದಪ್ಪ ಆಗಿ ಫಲ ಕೊಡ್ತಾವೆ ಈಗ ಫಲ. ಹಾಂ, ಇವು ಯಾವ ಫಲ ಈಗ ನಾನು ಮರ ಇದು ನಮ್ಮ ತಂದೆ ಇದ್ದಾಗ ಹಾಕಿದ್ದು.
27 ವರ್ಷ ತೆಂಗಿನ ಮರ ಇದು. ಹಾಂ ಹಾಂ.
ಹಾಂ ಹ್ಞೂ ನೋಡಿ ಇದು ನಿಂಬೆ ಹೇಳ್ದಲ್ಲ ನಿಮಗೆ, ಇದರಿಂದ ನಾನು ಬಿಜಾಪುರದಿಂದ ತರಿಸ್ದೆ ಅಂತ ಕಾಜಿ ನಿಂಬೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಈ ಮರ ನೋಡಿ, ಹ್ಞೂ ಎಲ್ಲ ಸಣ್ಣಾಗಿ ಈಗ ಸ್ಟಾರ್ಟ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ನಾನು ಈ ಜಮೀನು ತೊಗೊಂಡು 28 ವರ್ಷ ಆಯಿತು. ಆವಾಗಲೇ ತೆಂಗು ಹಾಕಿದ್ದು. ಆವಾಗ ನಮ್ಮ ತಂದೆ ಇದ್ದರು. ನಮ್ಮ ತಂದೆ 2000 ಇಸ್ವಿಲಿ ತೀರೋದ್ರು. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಅದಕ್ಕೆ ನೀರಿಂದೇ ಆಗಲಿ ಏನು ನೋಡಿಕೊಂಡ್ರೆ ಎಲ್ಲ ಬಿಟ್ಬಿಟ್ಟಿದೆ ಓಪನಾಗಿ. ಇದರಲ್ಲಿ ಏನು ಇನ್ಕಮ್ ಅಂತ ಹೋಗ್ತಿರಲಿಲ್ಲ. ತೆಂಗು ಇಲ್ಲಿ ಅದುವರೆಗೂ ನಾನು ಬರೋ ಲಾಸ್ಟು 4 ಇಯರ್ಸ್ ಬ್ಯಾಕ್ ಬರೋವರೆಗೂ ಉಳ್ಕೊಂಡಿದ್ದು ಹೆಚ್ಚು. ಆದರೆ ಬೇರೆ ಕಡೆಯಿಂದ ಪೈಪ್ಲೈನ್ ಇತ್ತು, ಅದು ಯಾರೂ ನೀರು ಹಾಯಿಸ್ತಿರ್ಲಿಲ್ಲ, ಹಂಗೆ ನೋಡ್ಕೊಂಡಿರಲಿಲ್ಲ. ಹಾಗಾಗಿ ಈಗ ನಾನು 2000 ಈಗ ಒಂದು 2 ವರ್ಷ ಆಯಿತು ಅಷ್ಟೇ, 2 ಅಂದರೆ 3 ವರ್ಷ ಆಗಿದೆ ನಾನು ಅಡಿಕೆ ನೆಟ್ಟು.
ಹ್ಞೂ ಹ್ಞೂ
ಅಡಿಕೆ ಒಳಗಡೆ ಇಂಟರ್ ಕಾಪು ಲಾಸ್ಟ್ ಇಯರ್ ನಾನು 1 ವರ್ಷ ಆಗಿದೆ ಇದು ಕೋಕೋ ನೆಟ್ಟಿ. ಈಗ 1.5 ವರ್ಷ ಆಯಿತು ನಾನು ಕೋಕೋ ಹಾಕಿ. ಕೋಕೋ ಎರಡು ಅಡಿಕೆ ಮಧ್ಯೆ ಕಾಫಿ ಹಾಕಿದ್ದೀನಿ.
ಇಟ್ಟಿದ್ರೆ.
ಅಂತರ 9 ಅಡಿ, 9 ಸಾಲಿಂದ ಸಾಲು 9, ಅಡಿಕೆಯಿಂದ ಅಡಿಕೆ 9 ಅಡಿ ಹಾಕಿದ್ದೀನಿ. ಕೋಕೋ ಒಂದು ಲೈನ್ ಬಿಟ್ಟು ಒಂದು ಲೈನ್ ಕೋಕೋ ಹಾಕಿದ್ದೀನಿ. ಮತ್ತು ಎಲ್ಲ ಅಡಿಕೆ ಮಧ್ಯೆ ಒಂದೊಂದು ಕಾಫಿ ಹಾಕಿದ್ದೀನಿ. ಇದಿಷ್ಟು ಇಲ್ಲೇ ಸಂಯೋಜನೆ ಮಾಡಿರೋದು. ಜೊತೆಗೆ ಅಡಿಕೆ ಜಾಸ್ತಿ ತೆಂಗಿಲ್ಲ ಇಲ್ಲಿ, ಮೊದಲೇ ನೆಟ್ಟು ಹೋಗ್ಬಿಟ್ಟಿದ್ದು ಅಂತ ಹೇಳಿದ್ನಲ್ಲ, ಆ ಹೋಗಿರೋ ಉಳ್ಕೊಂಡಿರೋ ಇರಲಿ ಅಂತ ಹೇಳ್ಬಿಟ್ಟು ಒಂದು 35 ತೆಂಗಿದಾವೆ ಅಷ್ಟೇ. ಇದು ಮೊನ್ನೆ ಎಳ್ನೀರೆಲ್ಲ ಕಿತ್ಬಿಟ್ಟು ನಾನು ಎಳ್ನೀರು ಕೊಟ್ಬಿಟ್ಟಿದ್ದೀನಿ, ಹಾಗಾಗಿ ಖಾಲಿಯಾಗಿದೆ. ಈಗ ಒಂದು ವಾರ ಆಯಿತು ಕಿತ್ಕೊಂಡೋಗಿ ಎಳ್ನೀರೆಲ್ಲ. ನಿಮಗೆ ಖಾಲಿ ಕಾಣಿಸುತ್ತೆ ಮರ, ಯಾಕೆಂದರೆ ಎಳ್ನೀರು ಕೊಟ್ಬಿಟ್ಟಿದ್ದೀನಿ. ಇದಕ್ಕೂ ಅಲ್ಲಿ ಮೇನ್ ರೋಡ್ ನೋಡಿದ್ರಲ್ಲ ನೀವು, ಆ ಬೋರ್ ನೀರೇ ವಾಲ್ ನಂಬರ್ 1 ಅಂತಿದ್ದಿಲ್ಲ, ಆಟೋಮೇಷನ್ ಮಾಡಿಸಿದಲ್ಲ, ವಾಲ್ ನಂಬರ್ 1 ಇದಕ್ಕೆ ಕೊಟ್ಬಿಟ್ಟಿದ್ದೀನಿ. ವಾಲ್ ನಂಬರ್ 1 ಆನ್ ಆದಾಗ ಹೆಚ್ಚು ಕಡಿಮೆ ಇಲ್ಲಿಗೆ ಒಂದು 600-700 ಮೀಟ್ರ್ ಬರ್ಬೋದು, 1 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟು. ಅಲ್ಲಿಂದ ಪೈಪ್ಲೈನು ಇದಕ್ಕೆ ನೀರು ಬರ್ತದೆ, ಡ್ರಿಪ್ ಮಾಡಿದ್ದೀನಿ.
ಓಕೆ.
ಇದು ಆಟೋಮೇಷನ್ ವಾಲ್ನಲ್ಲೇ ಓಡುತ್ತೆ.
ಹ್ಞೂ ಹ್ಞೂ.
ಹ್ಞೂ ಬನ್ನಿ. ಹಾಂ, ಇಲ್ಲಿ ತೆಂಗು ಉದಾಹರಣೆ ಕೊಡ್ಬೋದು ಬನ್ನಿ, ಹೆಂಗಿತ್ತು ಹೆಂಗಾಗಿದೆ ಅಂತ.
ಇಲ್ಲಿ ನೋಡಿ, ಈಗ ತೆಂಗು ನಿಮ್ಗೆ ನೋಡ್ರೆ ಗೊತ್ತಾಗುತ್ತೆ. ಅದು ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ದಪ್ಪ ಆಗೋಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವೇನು ನೋಡ್ಕೊಳ್ದಕ್ಕೆ ಅದು ಸಣ್ಣಗಾಗ್ಬಿಟ್ಟಿತ್ತು. ಆಮೇಲೆ ನೋಡಿ ಈಗ 3 ವರ್ಷದಕ್ಕೆ ಮೇಲೆ ನೋಡಿ ದಪ್ಪ ಆಗ್ತದೆ ತಿರ್ಗಾ. ನಾವು ಸ್ವಲ್ಪ ಸಾವಯವ ಇವೆಲ್ಲ ಗೊಬ್ಬರ ಕೊಟ್ಟ ಮೇಲೆ.
ಓಕೆ.
ಹಾಂ, ಅಲ್ಲಿಂದ ನೋಡಿ ಇಲ್ಲಿ ಹೆಚ್ಚು ಕಡಿಮೆ ನಮಗೆ ಒಂದು ಮರಕ್ಕೆ 2000 ಮೇಲೆ ಸಿಗ್ತಾಯಿದೆ ಎಳ್ನೀರಿಂದ. ಈಗ ಫಸ್ಟ್ ಕ್ಲಾಸಾಗಿ ಎಳ್ನೀರು ಬಿಡ್ತಾಯಿದೆ.
ಹಾಂ ಹಾಂ
ಈಗ ಮೊನ್ನೆ ಮೊನ್ನೆ ಕಟಿಂಗ್ ಆಯಿತು, ಇಲ್ಲಾಂದರೆ ಫುಲ್ಲು ಗೊತ್ತಾಗಿರುತ್ತೆ ನಿಮಗೆ. ನೋಡಿ, ವ್ಯವಸಾಯ ಮಾಡಿದವರೇ ಹಂಗೆ. ವ್ಯವಸಾಯ ಅಂತ ವ್ಯವಸಾಯ ಮಾಡೋದು ಬೇಕಿಲ್ಲ. ನೋಡಿ ಈಗ ಎಲ್ಲ ಫುಲ್ಲು ಕಳೆ ಬೆಳ್ಕೊಂಡಿದೆ.
ಓಕೆ. ಹಾಂ.
ಹಿಂಗೆ ಇಷ್ಟು ಬೆಳ್ಕೊಂಬಿಟ್ಟು ಮಲ್ಚಿಂಗ್ ಆಗ್ಬಿಟ್ರೆ ಸಾಕು ಭೂಮಿಗೆ. ಮತ್ತು ನೀರು ಕೊಡಬೇಕು.
ಹ್ಞೂ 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 ಓಕೆ.
ಇದಕ್ಕೆಲ್ಲ ಡ್ರಿಪ್ ಮಾಡಿದ್ದೀನಿ ನಾನು. ಡ್ರಿಪ್ ಮಾಡಿದ್ಮೇಲೆ ಇಷ್ಟು ಚೆನ್ನಾಗಾಯ್ತು ತೋಟ.
ಅಲ್ಲಿವರೆಗೂ ಚೆನ್ನಾಗಿತ್ತು, ಅಲ್ಲಿಂದ ಮೇಲೆ ಒಂದಷ್ಟು ವರ್ಷ.
ಹಾಂ, ನೀರು ಮುಗೀತು, ಅಷ್ಟೊತ್ತು ನಾನು ಬಂದೆ.
ಹಾಂ, ಇಲ್ಲಾಂದ್ರೆ ಹೋಗ್ಬಿಡೋದು.
ಹೋಗೇ ಬಿಡೋದು.
ಹಾಂ ಹಾಂ.
ಅಲ್ಲೇ ಹೋಗೇ ಬಿಟ್ಟಿದ್ದೆ. ನಾವು ಒಂದು 5-6 ಗಿಡ ಜೇಸಿ ಎಲ್ಲ ಮರ ಹಂಗಿದೆ, ನಾವು ನೋಡ್ತಾನೆ ಇರಲಿಲ್ಲ, ಫಸ್ಟ್ ಬಿಟ್ಬಿಟ್ಟಿದ್ದು.
ಎಲ್ಲ ಮರಗಳು ಹಂಗೆ ಇದೆ ಅಲ್ಲ?
ಒಂದು 5-6 ಮರ ನಾನು JCBಲಿ ಗುದಿಸ್ಬಿಟ್ಟೆ, ಇನ್ನೇನು ಬರೋ ಫಲ ಬಿಡಲ್ಲ ಅಂತ.
ಹ್ಞೂ. ಹಾಂ
ನನಗೆ ಈಗ ತಪ್ಪು ಮಾಡಿದೆ ಅನಿಸ್ತದೆ.
ಹಾಂ ಹಾಂ.
ಏಕೆ ನೋಡಿ ಎಂಥದ್ದು ಬಿಟ್ಟಿದೆ, ಬಿಡ್ತಿತ್ತು ಅದು ನಾನು ಹಿಡ್ಕೋಬೇಕಾಯ್ತು ಅಂತ ಈಗ ಅನಿಸ್ತಾ ಇದೆ.
ಹೌದು. ಹಾಂ ಹಾಂ ಹಾಂ.
ನೋಡಿ ಇದು ಅಷ್ಟೇ, ಈ ಮರನೂ ಫೋಕಸ್ ಮಾಡಿ.
ಎಲ್ಲ ಮಧ್ಯ ಸಣ್ಣ ಆಗ್ಬಿಟ್ಟಿದೆ ಮೇಲ್ಗಡೆ ಹೋಗಿ.
ಹಾಂ ನೋಡಿ, ಹಾಂ ಎಲ್ಲ ಮರಗಳು ಅಷ್ಟೇ. ಮುಗಿದೋಗ ಅಂತಕ್ಕೆ ಬಂದಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ.
ಇದು
ಈ ಒಂದು ಸಣ್ಣದಿಂದ ತಿರ್ಗಾ ಮೇಲೆ ದಪ್ಪ ಆಗಿ ಮೇಲ್ಗಡೆ ಹೋಗಿ ಫಲ ಬಿಡ್ತಾಯಿದೆ.
ದಪ್ಪ ಆಗಿ ಫಲ ಬಿಡ್ತಾವೆ ಈಗ. ಇವು ಯಾವ ಫಲ ಬಿಡ್ತಿರಲ್ಲ.
ಹಾಂ ಹಾಂ.
ಉದಾಹರಣೆಗೆ ನೀವು ಅಲ್ಲಿ ನೋಡಿ ಫಲ ಹೆಂಗೆ ಬಿಟ್ಟವೆ, ಅದು ಗೊನೆಗಳು ತಕ್ಕೊಳ್ಳಿ, ಫಲ ನೋಡಿ ಹೆಂಗೆ ಬಿಟ್ಟಿದ್ದಾವೆ, ಹೆಂಗೆ ಬಿಡ್ತವೆ.
ಹೌದು. ಮತ್ತು ಕಾಯಿಗಳು ಚೆನ್ನಾಗಿದೆ ನೋಡೋದಕ್ಕೆ, ಯಾವುದೇ ರೀತಿ ಕಜ್ಜೆ ಇಲ್ಲ.
ಚೆನ್ನಾಗಿದೆ. ಒಂದೊಂದರಲ್ಲಿ 25ರಿಂದ 30 ಕಾಯಿ ಬಿಟ್ಟಿರ್ತವೆ ಒಂದೊಂದು ಗೊನೆಯಲ್ಲಿ.
ಹಾಂ, ಅಲ್ಲ, ಯಾವುದೇ ರೀತಿ ಕಜ್ಜಿ ಇಲ್ಲ.
ಹ್ಞೂ, ಕಜ್ಜಿ ಇಲ್ಲ. ಹೆಚ್ಚು ಕಡಿಮೆ ಒಂದು 12 ಗೊನೆ ಬಿಡ್ತಾವೆ ವರ್ಷಕ್ಕೆ ಇದು.
ಹಾಂ ಹಾಂ.
10ರಿಂದ 12 ಗೊನೆ.
ಓಕೆ. ಎಷ್ಟು ತೆಂಗಿನ ಮರ ಇದೆ ಇಲ್ಲಿ?
ಇಲ್ಲಿ 35 ಇದೆ.
35.
ಹಾಂ, ಹೋಗಿ ಅದು ಹೇಳಿದ್ವಲ್ಲ, ನಾವು ಬಿಟ್ಬಿಟ್ಟಿದ್ವಲ್ಲ, ನೋಡ್ಕೋತಿರ್ಲಿಲ್ಲ, ಎಲ್ಲ ಹೋಗ್ಬಿಟ್ಟು ಹೋಗಿ ಉಳಿದಿರೋದು ನೀರಿಲ್ದಲೆ ಅಷ್ಟು ಉಳ್ಕೊಂಡಿದೆ ನೋಡಿ.
ಹ್ಞೂ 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 ಹ್ಞೂ. ಈಗ ಹ್ಞೂ ಎಳ್ನೀರು.
ಇದು ಅವನು ಕಿತ್ತಾಕ್ಬಿಟ್ಟು ಹೋಗಿರೋದು ಎಳ್ನೀರು ಕೀಳುವಾಗ ಚೆನ್ನಾಗಿಲ್ಲ ಅಂತ ಕಜ್ಜಿ ಬಂದಿರೋದು ನೋಡಿ.
ಹಾಂ ಹಾಂ, ಚೆನ್ನಾಗಿಲ್ಲ ಅಂತ.
ಈ ಮರನೂ ಅಷ್ಟೇ.
ಹಾಂ,
ಎಲ್ಲ ಮರ ಸಣ್ಣಾಗಿ ಈಗ ನಾನು ಮರ ಅದು ನಮ್ಮ ತಂದೆ ಇದ್ದಾಗ ಹಾಕಿದ್ದು.
27 ವರ್ಷ ತೆಂಗಿನ ಮರ ಇದು. ಹಾಂ ಹಾಂ.
ಹಾಂ
ಇದಂತೂ ಸಿಕ್ಕಾಪಟ್ಟೆ ಸಣ್ಣ ಇದೆ.
ಹ್ಞೂ ಬನ್ನಿ, ಹಿಂಗೂ ನೋಡಿ ಇಲ್ಲಿ ಗೊನೆ ಕಾಣ್ತಾವೆ ಬನ್ನಿ ಈ ಕಡೆ.
ಹಾಂ
ಈ ಮರ ಯಾಕೆ ಗೊತ್ತಾ ಅವ್ರು ಕಿತ್ತಿಲ್ಲ, ಇಲ್ಲಿ ಹೈ ಟೆನ್ಷನ್ ಲೈನ್ ಹೋಗಿದೆ, ಅದಕ್ಕೆ ಅವ್ರು ಕಿತ್ತೇ ಇಲ್ಲ, ಬಿಟ್ಬಿಟ್ಟಿದ್ದಾರೆ ಎಳ್ನೀರು.
ಹಾಂ ಹಾಂ. ಓಕೆ.
ಅಲ್ಲಿ ಕಾಣಿಸುತ್ತೆ ಬನ್ನಿ ನಿಮಗೆ, ಹುಷಾರು ನೋಡಿ. ಈ ಥರ ನೀವು ಕಳೆ ಬೆಳೆಸ್ಬಿಟ್ರೆ ಇದೇ ತ್ಯಾಜ್ಯ ವಸ್ತುಗಳೇ ಇದಕ್ಕೆ ಗೊಬ್ಬರ.
ಹ್ಞೂ. ಓ, ಇಲ್ಲಿ ಕಿತ್ತಿಲ್ಲ ಅಂತ.
ಹಾಂ ಹಾಂ, ಇದು ಎಳ್ನೀರು ಕೀಳ್ದಕ್ಕೆ ಹಿಂಗೆ ಕಾಣ್ತಾ ಇದೆ.
ಹಾಂ.
ಎಲ್ಲ ಮರ ಹಿಂಗೆ ಬಿಡ್ತವೆ. ಇದರಲ್ಲೆಲ್ಲ ಒಂದು ಗೊನೆ ಸ್ವಲ್ಪ ಒಂದು ನುಸಿ ರೋಗ ಬಂದಿರಂಗಿದೆ.
ನೋಡಿ, ಇದು ನಿಂಬೆ ಹೇಳ್ದಲ್ಲ ನಿಮಗೆ, ಇದರಿಂದ ನಾನು ಬಿಜಾಪುರದಿಂದ ತರಿಸ್ದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಕಾಜಿ ನಿಂಬೆ, ಕಾಜಿ ನಿಂಬೆ ಈ ಥರ ಒಂದು 70 ತರಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಕೆಲವೆಲ್ಲ ಹೋಗ್ಬಿಟ್ಟಿದ್ದಾವೆ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲ ಇದೆ. ನೋಡ್ಬೇಕು, ಇವೆಲ್ಲ ಯಾವ ಫಲ ಬಿಡ್ತಾವೋ ಗೊತ್ತಿಲ್ಲ.
ಹಾಂ ಹಾಂ ಇಡೀ ತೋಟಕ್ಕೆ ಡ್ರಿಪ್ ಇರಿಗೇಷನು.
ಇಡೀ ಡ್ರಿಪ್ ನೋಡಿ, ಇದೆಲ್ಲ ಬೆಟ್ಟದ ನೆಲ್ಲಿಕಾಯಿ.
ಹ್ಞೂ ಹ್ಞೂ
ಯಾಕೆ ಇಲ್ಲಿ ಸಣ್ಣ ಸಣ್ಣ ಗಿಡ ಹಾಕಿದ್ದೀನಿ ಅಂದರೆ ಹೈಟೆನ್ಷನ್ ಲೈನ್ ಇದೆ, ಹೈಟ್ ಇರೋ ಹಾಕೋಕ್ಕಾಗಲ್ಲ ಅಡಿಕೆ ಇಲ್ಲಿ.
ಹೌದು. ಹಾಂ ಹಾಂ
ಹಾಗಾಗಿ ಇಲ್ಲಿ ಕೋಕೋ, ಬೆಟ್ಟದ ನೆಲ್ಲಿಕಾಯಿ, ನಿಂಬೆ ಈ ಥರದ್ದು ಹಾಕ್ಕೊಂಡಿದ್ದೀನಿ.
ಹಾಂ ಓಕೆ.
ನೋಡಿ, ಅಲ್ಲೊಂದು ನಿಂಬೆ ಇದೆ
ಹ್ಞೂ ಹ್ಞೂ
ನೋಡಿ. ಈ ಮರ ನೋಡಿ,
ಹ್ಞೂ
ಎಲ್ಲ ಸಣ್ಣಾಗಿ ಈಗ ಸ್ಟಾರ್ಟ್ ಆಗಿರೋದು.
ಹ್ಞೂ ಹ್ಞೂ
ಇವತ್ತು 2 ವರ್ಷದಿಂದ ಸ್ವಲ್ಪ ನುಸಿ ಬಂದುಬಿಟ್ಟಿದೆ ಸರ್, ಮೊದಲು ಇರಲಿಲ್ಲ.
ಹಾಂ ಸರ್. ಹ್ಞೂ
ಮೊದಲು ಫಸ್ಟ್ ಇಯರು ಸೆಕೆಂಡ್ ಇಯರು ಭಾಳ ಚೆನ್ನಾಗಿ ಬಂತು, ಈಗ ಏನಕ್ಕೊಂದು ನುಸಿ ಬಂದಿದೆ.
ಹ್ಞೂ ಹ್ಞೂ
ಟೀಕ್ ನೋಡ್ತೀರಾ?
ಟೀಕ್ ಮರಗಳು ಬಾರ್ಡ್ರಲ್ಲಿ ಹಾಕಿದ್ದೀರಾ?
ಹಾಂ ಹಾಂ, ಬಾರ್ಡ್ರಲ್ಲಿ ಅಲ್ಲಿ ಬದಿಯಲ್ಲೆಲ್ಲ ಹಾಕ್ಬಿಡಿ.
ಇದು ಒಂದು 20 ವರ್ಷದೇನಾ?
27 ವರ್ಷ ಆಯಿತು.
ಇದು 27 ವರ್ಷ ಸೇಮ್.
ಹಾಂ, ಟೀಕ್ ಹಾಕಿ.
ಹಾಂ ಹಾಂ
ಅದು ಒಂದೊಂದು ದಪ್ಪ ಆಗಿದೆ, ಒಂದೊಂದು ಸಣ್ಣ ಇದೆ, ಒಂದೇ ಲೆವೆಲ್ ಇಲ್ಲ.
ಹಾಂ ಹಾಂ
ನಾವು ಯಾಕೆಂದರೆ ಅದಕ್ಕೆ ನೀರೇ ಆಗಲಿ, ಗೊಬ್ಬರ ಆಗಲಿ, ಅಥವಾ ಅದ್ರ ಬಗ್ಗೆ ನಿಗಾ, ಅದನ್ನು ಪ್ರೂನಿಂಗ್ ಮಾಡೋದೇ ಆಗಲಿ ಏನೂ ಮಾಡಿಲ್ಲ 27 ವರ್ಷ.
ಹಾಂ ಅಲ್ಲ, ಸುಮ್ಮನೆ ಹಂಗೆ ಬಿಟ್ಬಿಟ್ಟಿದ್ದೀರಾ?
ಹಾಗೆ ಬಿಟ್ಟಿರೋದೆ. ಇಲ್ಲ, ಆ್ಯಕ್ಚುಲಿ 2 ವರ್ಷದಿಂದ ಮಾಡಿಸ್ದೆ ನಾನು.
ಹಾಂ
ಅದಕ್ಕಿಂತ ಮೊದಲು 25 ವರ್ಷ ಏನೂ ಮಾಡಿಸಿರ್ಲಿಲ್ಲ.
ಹ್ಞೂ
ಈಗ ಮಾಡಿಸ್ಬೇಕು, ಯಾಕಂದರೆ ಇಲ್ಲ ಅಂದರೆ ಅಡಿಕೆಗೆಲ್ಲ ಡ್ಯಾಮೇಜ್ ಆಗುತ್ತೆ,
ಡ್ಯಾಮೇಜ್ ಆಗುತ್ತೆ, ಮತ್ತು ಆ ಮರ ಕ್ಲೀನಾಗಿ ಸ್ಟ್ರೈಟ್ ಹೋಗಲ್ಲ.
ಸ್ಟ್ರೈಟ್ ಹೋಗಲ್ಲ. ಅಲ್ಲ, ಅದು ಪ್ರಾಬ್ಲಮ್ ಆಗಿರೋದೇ ನಾವು ನೋಡ್ಕೊಳ್ಳೋದಕ್ಕೆ.
ಹ್ಞೂ ಹ್ಞೂ
ನಾನು ಹೇಳ್ದಲ್ಲ ಟ್ರೆಂಚ್ ಹೊಡ್ಸೋಕೆ ಎಲ್ಲ ಕಡೆ ಆಗಿಲ್ಲ ಅಂತ.
ಹ್ಞೂ
ಅದು ನೋಡಿ, ಅಲ್ಲೊಂದು ಅಲ್ಲೊಂದು ಮಾಡಿಸಿದ್ದೀನಿ. ಈಗ ಎಷ್ಟಾಗುತ್ತೆ ಅಷ್ಟು ಎಲ್ಲಿ JCB ಒಳಗಡೆ ಬರುತ್ತೆ ಅಲ್ಲಿ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಮಳೆಗಾಲದಲ್ಲಿ ನೋಡಿ ಮೊನ್ನೆ ತುಂಬಿತ್ತು ಫುಲ್ಲು.
ಓಕೆ.
ಇದು ನೋಡಿ ತ್ಯಾಜ್ಯ ಎಲ್ಲ ಚೆನ್ನಾಗಿ ಕೊಳಿತದೆ.
ಹ್ಞೂ
ಕೊಳ್ತಾಗ ಇದೇ ಅಡಿಕೆಗೆ ಉಸಿರಾಟಕ್ಕೆ ಚೆನ್ನಾಗಾಗುತ್ತೆ, ಗೊಬ್ಬರನೂ ಆಗುತ್ತೆ, ಉಸಿರಾಟಕ್ಕೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಟ್ರೆಂಚ್ ಇದ್ದರೆ ಫೋಕಸ್ ಮಾಡಿ ಗೊತ್ತಾಗುತ್ತೆ.
ಓಕೆ.
ನೋಡಿ ಎಷ್ಟು ದಪ್ಪ ಇದೆ ಇದು, ನಿಮಗೆ ಅಲ್ಲಿಗೆಗೂ ಆಗುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಲ್ಲಿಗೆಗೂ ಆಗುತ್ತೆ.
ಹ್ಞೂ
ಆದರೆ ನೀವು ಹೇಳ್ದಂಗೆ ಸ್ಟ್ರೈಟಾಗಿ ಒಂದೇ ದಪ್ಪ ಇದ್ದರೆ ಒಳ್ಳೆ ಕಾಸ್ಟ್ ಸಿಗೋದು.
ಹೌದು ಹೌದು.
ಈಗ ಯಾವಾಗ ಕೊಂಬೆಗಳು ನಾವು ಅದನ್ನು ಪ್ರೂನಿಂಗ್ ಮಾಡಲಿಲ್ಲ, ಅಲ್ಲಲ್ಲೇ ಕೊಂಬೆ ಇರೋದ್ರಿಂದ ಸ್ವಲ್ಪ ಬೆಲೆ ಕಡಿಮೆ ಆಗ್ಬೋದು.
ಹಾಂ ಹಾಂ ಹೌದು. ಎಷ್ಟಿದೆ ಈ ಥರ ಮರ?
ಒಟ್ಟು 300 ಇದೆ.
300? ಎಲ್ಲಿ?
ಆ ತೋಟದಲ್ಲಿದೆ, ಅಲ್ಲಿ ತೋರಿಸ್ತೀನಿ.
ಹಾಂ ಹಾಂ.